ವಾಸವಿ ಜಯಂತಿ ಪ್ರಯುಕ್ತ ವಿಧಾನ ಪರಿಷತ್ ಸದಸ್ಯ ಹಾಗೂ ಕರ್ನಾಟಕ ಆರ್ಯವೈಶ್ಯ ಮಹಾಮಂಡಳಿ ರಾಜ್ಯಾಧ್ಯಕ್ಷರಾಗಿರುವ ಟಿಎ ಶರವಣ ಬೆಂಗಳೂರು ನಗರದ ಹಲವೆಡೆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ರಾಜ್ಯದ ಜನ ಸುಖ, ನೆಮ್ಮದಿ ಮತ್ತು ಶಾಂತಿಯುತವಾಗಿ ಬದುಕೋದಕ್ಕೆ ಪ್ರಾರ್ಥಿಸಿದರು. ಜೊತೆಗೆ ಆಪರೇಷನ್ ಸಿಂಧೂರ ಕುರಿತು ಮಾತಾಡಿ ಭಾರತೀಯ ಸೈನಿಕರು ಉಗ್ರಗಾಮಿಗಳ ನೆಲೆಗಳನ್ನು ನಾಶಗೊಳಿಸಿದ್ದಾರೆ. ಈ ಮೂಲಕ ದೇಶದ ಸೇನಾಪಡೆ ಪರಾಕ್ರಮ ಮೆರೆದಿದೆ. ಭಯೋತ್ಪಾದಕರನ್ನ ಮಟ್ಟ ಹಾಕುವ ಯುದ್ಧದಲ್ಲಿ ಭಾರತಕ್ಕೆ ಜಯ ಸಿಗಲಿ ಅಂತ ಪೂಜೆ ಸಲ್ಲಿಸಲಾಯಿತು.
ನಮ್ಮ ಬೆಂಗಳೂರು ನಗರದ ಬಸವನಗುಡಿಯ ವ್ಯಾಪ್ತಿಯ ಗಿರಿನಗರ ವಾಸವಿ ಟ್ರಸ್ಟ್ ವತಿಯಿಂದ ಇವತ್ತೇನು ಸುವರ್ಣಗಿರಿ ಈ ಒಂದು ದೇವಾಲಯ ತುಂಬ ಅದ್ಭುತವಾಗಿ ಇವತ್ತು ಪ್ರಾರಂಭಗೊಂಡಿದೆ. ಈ ದೇವಾಲಯದಲ್ಲಿ ಪ್ರತಿಯೊಂದು ದೇವಿಯ ಒಂದು ಸ್ವರೂಪ ಇರ್ಬೋದು, ಮತ್ತು ಈ ಒಂದು ಗಿರಿಜಾ ಕಲ್ಯಾಣ ಇರ್ಬೋದು, ಮತ್ತು ಹನುಮಂತನ ಒಂದು ಅಳವಡಿಸ್ಕೊಂಡಿರತಕ್ಕಂಥ ಸ್ವಾಮಿಯ ಒಂದು ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಕೂಡ ಸುವರ್ಣದಲ್ಲಿ ಅಲಂಕರಿಸಿದ್ದಾರೆ. ಬಹುಶಃ ಈ ಸುವರ್ಣಗಿರಿ ವಾಸವಿ ದೇವಾಲಯ ಇಲ್ಲಿ ಬಂದರೆ ನಿಜವಾಗ್ಲೂ ಕೂಡ ನಾವು ತಿರುಪತಿಗೆ ಹೋಗಿ ಆ ಸ್ವಾಮಿಯ ಒಂದು ಗೋಪುರವನ್ನು ನೋಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳಿ ಏನು ಪೌರಾಣಿಕ ಹಿನ್ನೆಲೆಯಲ್ಲಿ ಏನು ಹೇಳ್ತೀವಿ, ಅದೇ ರೀತಿ ಇಲ್ಲಿ ಕೂಡ ನಮ್ಗೆ ಅಷ್ಟೇ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಬಹುಶಃ ತಾಯಿಯ ಆಶೀರ್ವಾದ, ಕೃಪಾ ಕಟಾಕ್ಷ, ಈ ಜಗನ್ಮಾತೆಯ ಒಂದು ಆಶೀರ್ವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.